ವೀಲ್ ವೆಹಿಕಲ್ ಇಟ್ಕೊಂಡು ಓಡಾಡ್ಬೇಕಾಗಿತ್ತು ದುಡ್ಡಿದ್ದಿದ್ರೆ.
ಆಯ್ತು, ರಿಪ್ಲೈ ಮುಗಿಸ್ಲಿ.
ಹಾ, ನಿಮ್ ಕಾಲದಲ್ಲಿ ಕಾರ್ ತಗೊಂಡು ಓಡಾಡ್ತಾರೆ. ನೀವು ಬಂದ ಮೇಲೆ ನೀವು ಹಾಳು ಮಾಡಿದ್ರಿ ಎಲ್ಲ.
ಅಶೋಕ್, ಅಶೋಕ್.
ಅಲ್ಲ, ಒಂದು ಲಕ್ಷ ಕೋಟಿ ಬರೀ ದಲಿತರ ಖರ್ಚಾದ್ರೆ ಪ್ರತಿಯೊಬ್ಬ ದಲಿತರ ಹುಡುಗರು ಸಮೇತ ಒಂದೊಂದು ಕಾರ್ ಇಟ್ಕೊಂಡು ಓಡಾಡಬೇಕು.
ನೀವು ನೀವು ಯಾಕೆ ಮಾಡ್ಲಿಲ್ಲ? Let us pass a resolution here. ಕೇಂದ್ರದಲ್ಲಿ ಮಾಡಿ ಅಂತ ಆಕ್ಟ್ನ. Let us pass a resolution here.
Sir, ನೀವು ಅದು ರೂಲ್ ಏನ್ ಮಾಡಿದ್ರಿ, ಆಕ್ಟ್ ತಗೊಂಬಂದ್ರಿ, ಆ ದುಡ್ಡನ್ನು ಒಯ್ದು ಹುಲಿಗೆ ಹಾಕಿಟ್ರಿ ಅಂತ.
ಎಲ್ಲಿ ಹುಲಿಗೆಲ್ಲೂ ಇಲ್ಲ, ಅವ್ರಿಗೆ ಖರ್ಚು ಮಾಡಿರೋದು, ಅವ್ರಿಗೆ ಖರ್ಚು ಮಾಡಿರೋದು, ಅವ್ರಿಗೆ ಖರ್ಚು ಮಾಡಿರೋದು.
ಎಸ್ ಸಿ ಎಸ್ ಟಿ ದುಡ್ಡು ಒಯ್ದು ಹುಲಿಗೆ ಹಾಕಿಟ್ರಿ, ಆನಿಗೆ ಹಾಕಿಟ್ರಿ. ಆ, ಆದ ಪ್ರಶ್ನೆ, ಆ ದುಡ್ಡು ಯಾಕೆ ಡೈವರ್ಟ್ ಯಾಕೆ ಮಾಡಿದ್ರಿ?
ಹೌದು, ಇವತ್ತೆಲ್ಲ ಕಾಂಕ್ರೀಟ್ ರೋಡ್ಗಳಾಗಿದಾವಲ್ಲ ದಲಿತರ ಬೀದಿಗಳಲ್ಲಿ, ನಿಮ್ ಕಾನ್ಸ್ಟಿಟ್ಯೂನ್ಸಿ ಆಗಿದಾವಲ್ಲ, ಅದು S C P T S P act ಮಾಡಿದ ಮೇಲೆ
ಪ್ರಶ್ನೆ ಇರೋದು ಆ ದುಡ್ಡು ಆಕ್ಟ್ ಏನ್ ಮಾಡಿದ್ರಿ, ಅದ್ರ ಒಯ್ದು ಡೈವರ್ಷನ್ ಯಾಕೆ ಮಾಡಿದ್ರಿ? ಆ ಆಕ್ಟ್ ಆಕ್ಟ್ ಇರುವಂತ ದುಡ್ಡು, ಆ ದುಡ್ಡು ಡೈವರ್ಟ್ ಯಾಕೆ ಮಾಡಿದ್ರಿ? ಅದಕ್ಕೆ ಉತ್ತರ ಕೊಡ್ರಿ.
ಅದು ಕೊಡ್ತೀನಿ ನಾನು ಡೀಟೈಲ್ ಆಗಿ.
ಎರಡ್ ಸಾವಿರದ ಹತ್ತೊಂಬತ್ತರಿಂದ ನೆಟ್ಟಗೊಂದು ಹಾಸ್ಟೆಲ್ ಕೊಡ್ಲಿಲ್ಲ, ಒಂದ್ ಕಾಲೇಜ್ ತಡೀಲಿಲ್ಲ, ಒಂದ್ ಶಾಲೆ
I will reply
ಯಾರು
ತರಲಿಲ್ಲ.
in my
ಮಾತಾಡಬೇಡಿ.
S C S T ಬ್ಯಾಕ್ವರ್ಡ್ಗಳನ್ನ ತುಳಿದ್ರಿ.
budget.
ನಾರಾಯಣ ಸ್ವಾಮಿ,
Budget ಉತ್ತರ ಕೊಡುವಾಗ ಕೊಡ್ತೇನೆ,
ಮೂರು ವರ್ಷಗಳಲ್ಲಿ ಮೂವತ್ತ ಎರಡು ವರ್ಷಗಳಲ್ಲಿ ಮೂವತ್ತೆಂಟು ಸಾವಿರ ಕೋಟಿ ವರ್ಗಾವಣೆ
ಯಾಕೆ ಅವರು ಈಗ ನೀವು ಅಲ್ಲಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಏನು?
ಕೊಡ್ತೇನೆ.
S C P T S P ಹಣ ವರ್ಗಾವಣೆ.
ಪಲಾಯನ ನಿಮ್ ತರ ಪಲಾಯನ ಮಾಡಲ್ಲ.
ನೀವು ದಲಿತರ ದುಡ್ಡನ್ನ ಡೈವರ್ಟ್ ಮಾಡಿದೀರಾ, ಜನರಲ್ ಇದಕ್ಕೆ ಯೂಸ್ ಮಾಡಿದೀರಾ.
ಅಲ್ಲ, ಮಾಡಿಲ್ಲ, ಮಾಡಿಲ್ಲ.
ನಾವು ಫ್ರೀ ಫ್ರೀ ಕೊಟ್ಟಿದ್ದೀರಾ.
ಹಾಗಾದ್ರೆ ಹಾಗಾದ್ರೆ let us pass
ನಮ್ ಸರ್ಕಾರ ಯಾವತ್ತೂ
ಹತ್ತೊಂಬತ್ತರಿಂದ
let us pass resolution.
free ಕೊಟ್ಟಿಲ್ಲ.
ಆ ಡೀಮ್ಡ್
ಕೇಂದ್ರ ಸರ್ಕಾರ ಈ ಆಕ್ಟ್ ಮಾಡ್ಲಿ,
ನಮ್ ಸರ್ಕಾರ ಯಾವತ್ತೂ ಫ್ರೀ
ಎಕ್ಸ್ಪೆಂಡಿಚರ್ ಕಟ್ ಮಾಡಿ ಆ ಹಣನ
ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳ ಆಕ್ಟ್ ಮಾಡ್ಲಿ.
ಫ್ರೀ ಕೊಟ್ಟಿಲ್ಲ ನಮ್ ಸರ್ಕಾರ.
ನೀವು ಆ ಡೀಮ್ಡ್ ಎಕ್ಸ್ಪೆಂಡಿಚರ್
ನೀವು ಫ್ರೀ ಕೊಡ್ತಾ ಇದ್ದೀರಾ, ಫ್ರೀ ಕೊಡ್ತಾ ಇದ್ದೀರಾ
ಸರಿ,
ಆ ಕ್ಲಾಸ್
ದಲಿತರ
ಅವ್ರು ಫ್ರೀ ಕೊಟ್ಟಾರ?
ತೆಗೆದಾಕಿದ್ದು ನಮ್ಮ ಮುಖ್ಯಮಂತ್ರಿ
ಅಮೌಂಟ್ ಅದು.
ಕೇಂದ್ರ ಸರ್ಕಾರ ಫ್ರೀ ಕೊಡ್ತದ?
ಸಿದ್ದರಾಮಯ್ಯನವರು.
ಅಧ್ಯಕ್ಷರೇ,
S C P T S P act ಅಲ್ಲಿ
ಕೇಂದ್ರ ಸರ್ಕಾರ free ಕೊಡ್ತದ?
ಅದೇ
ಇದ್ದಂತ
ಬಿಜೆಪಿ ಅಧಿಕಾರದಲ್ಲಿ ಇರ್ತಕ್ಕಂಥ
ಅಧ್ಯಕ್ಷರೇ
ಡೀಮ್ಡ್ ಎಕ್ಸ್ಪೆಂಡಿಚರ್
ರಾಜ್ಯಗಳು ಫ್ರೀ ಕೊಡ್ತದ?
ಅದ್- ಅಧ್ಯಕ್ಷರೇ, ನೀವೇ ಆಕ್ಟ್ ತಂದಿದ್ದು S C P T S
ಯಾರ ಕೈಲಿ ತೆರಿಗೆ ಹಣ? ಈ ರಾಜ್ಯದ ಜನರ ತೆರಿಗೆ ಹಣ
section D ನ ತೆಗೆದಾಕಿದ್ದು ಸಿದ್ದರಾಮಯ್ಯನವರು ಗೊತ್ತಿರಲಿ.
sir, ಒಂದೇ ನಿಮಿಷ sir. S C P T S P act ತಂದಿದ್ದು ನೀವೇ, ಆ ಚಾಂಪಿಯನ್ ನೀವೇ. ನಮ್ಗೆ ನಮ್ದು ನಮಗೇನ್ ಬೇಡ ಆ ಕ್ರೆಡಿಟ್, ಆ ಕ್ರೆಡಿಟ್ ನಿಮ್ಗೆ ಇರ್ಲಿ.
ಅಲ್ಲ. ಈಗ
ಹಾಗೆ ಅದನ್ನ ಡೈವರ್ಟ್ ಮಾಡಿರೋ ಕ್ರೆಡಿಟ್ ಕೂಡ ನಿಮಗೆ,
ಲಮಾಣಿ ಅವರೇ, ಏ ಚಂದ್ರ
ಬೇಡಪ್ಪ,
ಅದನ್ನು ಅದು ಕ್ರೆಡಿಟ್ ನಿಮ್ಗೆ.
ಲಮಾಣಿ ಕೂತ್ಕೊಳ್ಳಿ ಅವರೇ, ಲಮಾಣಿ ಅವರೇ.
ಅದನ್ನ ತಗೊಂಡ್ಮೇಲೆ ಇದನ್ನ ತಗೊಳ್ಳಲ್ಲ ಅಂದ್ರೆ ಹೆಂಗಾಗತ್ತೆ?
ನೀನು ನಾಲ್ಕು ವರ್ಷ ಇದ್ರಲ್ಲ ಈ ಆಕ್ಟ್
ಎರಡ್ ಸಾವಿರದ
ಶಕ್ತಿ ಯೋಜನೆಗೆ
ಬಂದ್ಮೇಲೆ,
ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರು
ಈ ಈ ಅಮೌಂಟ್ ಹೆಂಗ್
ನೀವು ನಾಲ್ಕು ನಾಲ್ಕು
ತನಕ ಏನಪ್ಪ ಮಾಡಿದ್ರೆ
ಯೂಸ್ ಮಾಡಿದ್ರಿ ಸರ್ ನೀವು?
ವರ್ಷ ಇದ್ರಲ್ಲ ಅಧಿಕಾರದಲ್ಲಿ
ನೀವು? ಆವತ್ತು ಸೆವೆನ್
ಗೃಹಲಕ್ಷ್ಮಿ ಯೋಜನೆಗೆ ಹೆಂಗ್ ಯೂಸ್ ಮಾಡಿದ್ರಿ
ಇದ್ರಲ್ಲ,
ನಲ್ಲಿ
ಅದನ್ನ?
ಆಗ ಡೈವರ್ಟ್ ಮಾಡಿ ಸೆವೆಂಟಿ ಯಾಕೆ ತೆಗಿಲಿಲ್ಲ ನೀವು?
ಬಿಜೆಪಿ ಅವರು ಪ್ರತಿಯೊಂದು ತಿರುಗಿಸಿದ್ರಲ್ಲ,
ಸರಿ ಸರ್, ಅದ್ರ ಅದ್ರ
Why why
ಅದನ್ನ
ಕ್ರೆಡಿಟ್ ನಿಮ್ಗೆ ಇರ್ಲಿ.
why it is
ದುರುಪಯೋಗ
ಆಯ್ತು
not been dropped?
ನೀವೇ ಊರಿಗೊಬ್ಳೆ ಪದ್ಮಾವತಿ ಆಯ್ತಲ್ಲ,
ನೀವು
Seventy ಯಾಕೆ ತೆಗಿಲಿಲ್ಲ?
ಅದು ಕ್ರೆಡಿಟ್
ಆಯ್ತು, ಸುನಿಲ್ ಅವ್ರೆ, ಈಗ
ಡೀಮ್ಡ್ ಎಕ್ಸ್ಪೆಂಡಿಚರ್ ಅಂತ ಹಾಗೆ ಮುಂದುವರಿಸಿದ್ರಲ್ಲ ನಾಲ್ಕು ವರ್ಷ.
ಮಾಡಿರೋದು ಕೂಡ ನಿಮ್ಗೆ ಬರ್ಬೇಕು. ಡೈವರ್ಟ್ ಮಾಡ್ಬಿಟ್ಟು ನಾನು ಅದನ್ನ ಮಾಡಿದೆ ಇದನ್ನ ಮಾಡಿದೆ
ಆಯ್ತು
ನಾಚಿಕೆ ಆಗಲ್ಲ ನಿಮ್ಗೆ?
ಅಂತಂದ್ರೆ
ಸುನಿಲ್ ಅವರೇ,
ನಾಲ್ಕು ವರ್ಷ ಹಂಗೆ ಮುಂದುವರಿಸಿದ್ರಲ್ಲ.
ಅದನ್ನು ನಿಮ್ಮ ನಿಮ್ಮ ಹೆಗಲ ಮೇಲೆ ಹೊತ್ಕೊಳ್ಳಿ.
What moral right you have?
ನಾವೇ ನಾವು ಡೈವರ್ಟ್
What moral right
ಆಯ್ತು, let him talk.
ಮಾಡ್ತೀವಿ, ನಿಮ್ಮ ಹೆಗಲ ಮೇಲೆ ಹೊತ್ಕೊಳ್ಳಿ.
you have?
ಯಾಕೆ ಸರ್
ನೀವು ಮಾಡಿದವರು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರು ತನಕ
ನಾಲ್ಕು ವರ್ಷ ಸೆವೆಂಟಿ ತೆಗೀದಿನ ಹಂಗೆ ಮುಂದುವರಿಸಿದ್ರಿ.
ಮಿನಿಸ್ಟರ್ ಅವರೇ,
ಹಣ ಡಿವೇಟ್ ಮಾಡಿದವರು ಬಿಜೆಪಿ ಅವರು.
ಹತ್ತು ಸಾವಿರ ಕೋಟಿ ಡೈವರ್ಟ್ ಮಾಡಿದ್ರಲ್ಲ,
ನಿಮ್ ಸರ್ಕಾರ ಡಿವೇಟ್ ಮಾಡಿರೋದು
ನಾರಾಯಣ ಸ್ವಾಮಿ ಅವರೇ,
ಸೆವೆಂಟೀನ್ ಅಲ್ಲಿ ಮಾತಾಡ್ರಿ.
ಅದನ್ನ. ಆ ಸೆವೆಂಟಿ ಕ್ಲಾಸ್ ತೆಗೆದಿದ್ದು ಸಿದ್ದರಾಮಯ್ಯನವರು.
ನೀವು ಡೈವರ್ಟ್ ಮಾಡಿದ್ರಲ್ಲ, ಹತ್ತು ಸಾವಿರ ಕೋಟಿ ಡೈವರ್ಟ್ ಮಾಡಿದ್ರಲ್ಲ, ಅದ್ರ ಬಗ್ಗೆ ಮಾತಾಡ್ರಿ.
ನಮ್ಮೆಲ್ಲರ ಒತ್ತಾಯಕ್ಕೋಸ್ಕರ ಸೆವೆಂಟಿ ಕ್ಲಾಸ್ ತೆಗೆದಿದ್ದು ಸಿದ್ದರಾಮಯ್ಯನವರು. ನಿಮಗ್ ಜ್ಞಾಪಕ ಇರ್ಲಿ.
ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ ಅವರೇ.
ಇವತ್ತು ಸೆವೆನ್ ಸಿ ಕ್ಲಾಸ್
ಆಗೋದಕ್ಕೆ ಕಾಯ್ದೆನ ಬೆಳಗಾಂನಲ್ಲಿ ಮಾನ್ಯ ಎಲ್ಲಾ ಸದಸ್ಯರು ಅಪ್ರೂವ್ ಮಾಡಿಕೊಟ್ಟಿದ್ದಾರೆ. ಸೆಕ್ಷನ್ ಸಿ ಸೆವೆನ್ ಒಂದು ಕಾಯ್ದೆ ಮಾಡಿ S C P T S.